ಚಿತ್ರೋತ್ಸವ ಉದ್ಘಾಟನೆ ನಾಳೆ ನಡೆಯುತ್ತಾ ಇದೆ. ಆ, ಸಂಜೆ ಐದು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರು ಆ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಹಾಗೆ ಉಪಮುಖ್ಯಮಂತ್ರಿಗಳು ಆ, ಶ್ರೀ ಡಿ ಕೆ ಶಿವಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಿದ್ದಾರೆ. ಮತ್ತು ಹೆಸರಾಂತ ನಟರಾದ ಡಾಕ್ಟರ್ ಶಿವರಾಜ್ ಕುಮಾರ್ ಈ ಸಂದರ್ಭದಲ್ಲಿ ಕರ್ನಾಟಕ ಫಿಲಂ ಅಕಾಡೆಮಿ ವತಿಯಿಂದ ಏನು ಆ, ಚಲನಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥ ಐದು ಪುಸ್ತಕಗಳು ಮತ್ತು ನಮ್ಮ ಈ ಚಲನಚಿತ್ರೋತ್ಸವದ ಕೈಪಿಡಿನ ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾದ ಕಿಶೋರ್ ಕುಮಾರ್ ಜಿ ಈಗ ನಮ್ಮ ಜೊತೆಗೆ ಅವರು ಇದ್ದಾರೆ.
ಹಂಗಿರ್ಲಿ ಹಂಗಿರ್ಲಿ.
ಸೊ ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗೆ Polish Institute director Miss Malgorzata versus ಗಾಲ್ಬೆಗ್ ಮತ್ತು ಪ್ರಿಯಾಂಕಾ ಮೋಹನ್ ಆ, ಹೆಸರಾಂತ ನಟಿ, ಹಾಗೆ M Narasimhulu, President of the Karnataka Film Chamber of Commerce, ಇವರೆಲ್ಲರೂ ಮುಖ್ಯ ಅತಿಥಿಗಳಾಗಿರ್ತಾರೆ. ಮತ್ತು ನಿಮಗೆ ಲಾಸ್ಟ್ ಟೈಮು ನಾವು ಹೇಳಿದ್ವಿ, ಒರಯನ್ ಮಾಲಲ್ಲಿ ಹನ್ನೊಂದು ಥಿಯೇಟರ್ಸಲ್ಲಿ ಈ ನಮ್ಮ ಫಿಲಮ್ಸ್ ಎಲ್ಲನೂ ಎಲ್ಲ ಪ್ರದರ್ಶನ ಆರಂಭ ಆಗುತ್ತೆ. ಅದು ಸಂಡೇಯಿಂದ, that is day after tomorrow start ಆಗುತ್ತೆ. ಹಾಗೆ ಕಲಾಭವನ ಮತ್ತು ಸುಚಿತ್ರ ಫಿಲಮ್ಸ್ ಸೊಸೈಟಿ ಚಿತ್ರಮಂದಿರಗಳಲ್ಲೂ ಪ್ರದರ್ಶನ ಇದೆ. ಮತ್ತು ನಾವು ಹೈಲೈಟ್ಸ್ ಏನೇನಿದೆ ಅಂತ ಅನ್ನುವಂಥದ್ದು ಮಾಸ್ಟರ್ ಕ್ಲಾಸ್ ಸೆಕ್ಷನ್ ಅದ್ರ ಬಗ್ಗೆನೂ ಅಷ್ಟೇ ಡೀಟೇಲ್ಸ್ ನಾವು ಶೇರ್ ಮಾಡಿದ್ದೀವಿ. ಅದನ್ನು ನೀವು ನೋಡ್ಕೊಳ್ತೀರಾ ಅಂತ ನಾನು ಅಂದ್ಕೊಳ್ತೇನೆ. ಮತ್ತು ಮಾರ್ಚ್ ಮೂರು ವಿಶ್ವ ಕನ್ನಡ ಸಿನಿಮಾ ದಿನನ ನಾವು ಒರಯನ್ ಮಾಲ್ನಲ್ಲಿ ಸ್ಕ್ರೀನ್ ಲೆವೆನ್ನಲ್ಲಿ ನಾವು ಏರ್ಪಡಿಸ್ತಿದ್ದೀವಿ. Sorry, March third. Did I say? Oh, sorry, <laughs> I am really sorry. Thanks, all of you all of you are very alert. Thank you. ಕನ್ ಕನ್ನಡದ ಮೊದಲ ವಾಕ್ಚಿ ವಾಕ್ಚಿತ್ರವಾದ ಸತಿ ಸುಲೋಚನ ಬಿಡುಗಡೆ ಆದ ದಿನದಂದೇ ನಾವು ಇದನ್ನು ಏರ್ಪಾಡು ಮಾಡ್ತಾ ಇದ್ದೀವಿ. ಇದರಲ್ಲಿ ಹೆಸರಾಂತ ನಟ ಸೃಜನ್ ಲೋಕೇಶ್ ಭಾಗವಹಿಸ್ತಿದ್ದಾರೆ. ಮತ್ತು ಸತಿ ಸುಲೋಚನ ಚಲನಚಿತ್ರದ ಗೀತೆಗಳನ್ನು ಹಿರಿಯ ರಂಗ ಗಾಯಕ ಲಕ್ಷ್ಮಣ್ ದಾಸ್ ಇವರು ಪ್ರಸ್ತುತಪಡಿಸ್ತಾರೆ. ಮತ್ತು ನಿರ್ದೇಶಕರಾದ why we Rao ಮತ್ತು ಅವರ ಮೊಮ್ಮಕ್ಕಳು ಹಾಗೂ ಚಿತ್ರ ಸಾಹಿತಿ ಬೆಳ್ಳಾವೆ ನರಿ ನರಹರಿ ಶಾಸ್ತ್ರಿ ಮತ್ತು ಅವರ ಒಂದು ಮೊಮ್ಮಕ್ಕಳು ಇದರಲ್ಲಿ ಭಾಗವಹಿಸ್ತಾರೆ. ಇದೇ ಒಂದು ವಿಶೇಷವಾದ ಒಂದು ಸಂಗತಿ. ಮತ್ತು ಇದಲ್ಲದೆ ಬೇರೆ ಡೀಟೇಲ್ಸು ನಾವು ಶೇರ್ ಮಾಡಿದ್ದೀವಿ. ಇವತ್ತು ನಾವು ಆ್ಯಕ್ಚುಲಿ ಆರ್ಗನೈಸ್ ಮಾಡಿರೋ ಒಂದು ಮುಖ್ಯವಾದ ರೀಸನ್ ಏನು ಅಂತಂದರೆ, ನೀವೆಲ್ಲರೂ ಅಷ್ಟೇ ಪ್ಲೀಸ್ ಅಟೆಂಡ್ ಅವರ್ ಫೆಸ್ಟಿವಲ್. ಎಲ್ಲ ದಿವಸನೂ ಅಷ್ಟೇ ನಿಮ್ಮ ಬೇರೆ ಎಲ್ಲ ಕೆಲಸ ಬಿಟ್ಟು ಈ ಫಿಲಮ್ಸೇ ನೋಡಿ. ಯಾಕೆಂತಂದರೆ this is an opportunity. Even ನಮಗೂ ಅಷ್ಟೇ ಈ ಥರದ ಆಪರ್ಚುನಿಟಿ ಸಿಗೋದಿಲ್ಲ. ಸೊ ಇದನ್ನು ನಾವು ಆ್ಯಕ್ಚುಲಿ ವರ್ಕ್ ಅಂತಲೇ ಅಂದ್ಕೊಂಡು we can see world class movies. So it's an excellent opportunity. ಹಾಗೆ ನಾಳೆನೂ ಅಷ್ಟೇ ಇಲ್ಲಿ ನಮ್ಮ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ. ಹಾಗೆ ನಂತರ ಸಮಾರೋಪ ಕಾರ್ಯಕ್ರಮ, ಎರಡೂ ಕಾರ್ಯಕ್ರಮದಲ್ಲೂ ಅಷ್ಟೇ ನೀವು ಭಾಗವಹಿಸಬೇಕು ಅಂತ ನಾನು ಅಂದ್ಕೊಳ್ತೇನೆ. It will be feast for all of us. Thank you.
ಅಂದರೆ ನಿಮಗೀಗ ಈ ಹೊರದಕ್ಕೆ ಬಂದಿರುತ್ತೆ, ಇವ್ರು ನಮಗೆ ಈ ಫಿಲ್ಮ್ ಬಿಟ್ಕೊಡಿ, ನಾವು ಇಂಥದ್ದು ಮಾಡ್ತೀವಿ ಅಂತ ಹೇಳಿದಂಗೆ ಮಾಡ್ಕೊಡ್ತಾರೆ.
ಮತ್ತೆ ಅಧ್ಯಕ್ಷರು ಏನಾದರೂ, ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಮಾತನಾಡಲು ಕೋರ್ತಾರೆ.
ಸೊ ಅದರಲ್ಲಿ ಅವರನ್ನು.
ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲೇ ಹೇಳುವಂಥದ್ದನ್ನೆಲ್ಲ ಹೇಳಿದ್ದೀನಿ. ಸರ್ಕಾರದಿಂದ ಏನು ಆದೇಶ ಇದೆ, ಜೊತೆಗೆ ಇಲ್ಲಿ ತನಕ ನಮ್ಮ ಪ್ರಿಪ್ರೇಷನ್ ಏನಿದೆ ಎಲ್ಲವೂ ನಿಮ್ಮ ಮುಂದೆ ಇದೆ. ವರ್ಕ್ಶಾಪ್ ಆಗ್ಬೋದು, ಉದ್ಘಾಟನೆ ಆಗ್ಬೋದು, ಪ್ರತಿಯೊಂದು ನಿಮ್ಮ ಮುಂದೆನೇ ಇದೆ, ನಿಮ್ಮ ಮುಂಚೆನೇ ಗೊತ್ತಿದೆ. ಅದರಿಂದ ಮತ್ತೆ ಮತ್ತೆ ನಾನು ಅದನ್ನು ಪ್ರಸ್ತಾಪ ಮಾಡೋದಿಲ್ಲ. ನನಗೆ ಬೇಕಾಗಿರೋದಷ್ಟೇ, ಮುಖ್ಯವಾಗಿ ವಾಹಿನಿಯವರು, ಪ್ರೆಸ್ನವರು, ಟಿ ವಿ ಮೀಡಿಯಾದವರು ನಮಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ಇದು ಒಳ್ಳೆಯ ಒಂದು ದಾರಿಯಾಗಬೇಕು ಯಂಗ್ಸ್ಟರ್ಸ್ಗೆ ಮತ್ತು ಸಿನಿಮಾ ಮೇಕರ್ಸ್ಗೆ, ಬಿಸ್ನೆಸ್ ವೈಸ್ ಆಗಲಿ ಪ್ರತಿಯೊಂದು ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಒಳ್ಳೊಳ್ಳೆ ವರ್ಕ್ಶಾಪಲ್ಲಿ ತುಂಬ ಗ್ರೇಟ್ ಪರ್ಸ್ನಾಲಿಟಿಗಳನ್ನ ಈ ಸರ್ತಿ ಕರೆಸ್ತಾ ಇದ್ವಿ. ಅದರಿಂದ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರಚಾರ ನಮಗೆ ಬಹಳ ಮುಖ್ಯ ಅಂತ ಹೇಳಿ ನಮಸ್ಕಾರ.
ಇಲ್ಲ ಇಲ್ಲ, ಮಾತಾಡಿ. Everyone is interested.
ಒಳ್ಳೆ ಕಾಂತಾರ ಹಾಡು ಹೇಳ್ಬಿಡಿ. ಕಾಂತಾರ ಹಾಡು ಹೇಳ್ಬಿಡಿ.
ಎಲ್ರಿಗೂ ನಮಸ್ಕಾರ. ಆ, ಚಲನಚಿತ್ರೋತ್ಸವ, ಆ, ಚಲನಚಿತ್ರಗಳ ಉತ್ಸವ ಈಗಾಗ್ತಾ ಇದೆ. ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಅಂತಾರಾಷ್ಟ್ರೀಯ ಚಲನಚಿತ್ರಗಳನ್ನು ನಮ್ಮಲ್ಲಿಗೆ ತಗೊಂಡು ಬಂದು ಇಲ್ಲ ನಮ್ಮ ಆಡಿಯನ್ಸ್ಗೆ, ನಮ್ಮ ಪ್ರೇಕ್ಷಕರಿಗೆ ಅವುಗಳನ್ನು ಪರಿಚಯಿಸುವ. ಓ, ಕುರ್ಚಿ ತುಂಬ ಭಾರ ಆಗಿದೆ. ಭಾರವಾದ ಕುರ್ಚಿ ನನ್ನ ಕೂರಿಸಿದ್ದಾರೆ, ಅದಕ್ಕೆ ಧನ್ಯವಾದ ಹೇಳಬೇಕು. ಸೊ ಅಂತಾರಾಷ್ಟ್ರೀಯ ಚಲನಚಿತ್ರಗಳನ್ನು ತೆಗೆದುಕೊಂಡು ಬಂದು ನಮ್ಮ ಪ್ರೇಕ್ಷಕರಿಗೆ ಪರಿಚಯಿಸ್ ಪರಿಚಯಿಸುವಂಥ ಕೆಲಸ ಆಗ್ತಾಯಿದೆ. ಈ ಸಲದ ಆ, ನನಗೆ ತುಂಬ ಆಪ್ತವಾಗಿ ಅನಿಸಿದ್ದು ಈ ಸಲದ ಆ, ಚಿತ್ರ ಚಲನಚಿತ್ರೋತ್ಸವದ ತಲೆಬರಹ, ಆ, ಸರ್ವ ಜನಾಂಗದ ಶಾಂತಿಯ ತೋಟ. ನನ್ನ ಮಟ್ಟಿಗೆ ಆ, ಚಲನಚಿತ್ರ ಅನ್ನೋದು, ಸಿನಿಮಾ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಪುಟ್ಟ ಮಾದರಿ ಅಂತ ನನಗನ್ಸುತ್ತೆ. ಈ ಸರ್ವ ಜನಾಂಗದ ಶಾಂತಿಯ ತೋಟ ಅದು ಪ್ರಜಾಪ್ರಭುತ್ವದ ಮೂಲಮಂತ್ರ ಆಗಬೇಕು. ಆ ಸಿನಿಮಾ ಒಂದು ಪುಟ್ಟ ಮಾದರಿ, ಈ ಪ್ರಜಾಪ್ರಭುತ್ವದ ಒಂದು ಪುಟ್ಟ ಮಾದರಿ ನನ್ ಅಂತ ನನಗನ್ಸುತ್ತೆ. ಜನಗಳಿಂದ ಜನಗಳಿಗಾಗಿ ಜನಗಳೇ ನಡೆಸುವಂಥ ಪ್ರಜಾಪ್ರಭುತ್ವ, ಹಾಗೆ ಜನಗಳ ದುಡ್ಡಿಂದ ಆಗುವಂಥ ಸಿನಿಮಾಗಳು ಜನಗಳಿಗೋಸ್ಕರ, ಜನಗಳೇ, ನಾವೆಲ್ಲ ಅವರ ಒಂದು ಭಾಗನೇ, ಅವರ ಪ್ರತಿಫಲನವೇ ಸಿನಿಮಾದಲ್ಲಿ ಕಾಣುತ್ತೆ. ಸೊ ಹಾಗಾಗಿ ಇವೆಲ್ಲವೂ ಆ, ಆ, ಒಂದಕ್ಕೊಂದು ತುಂಬ ಹೊಂದಿಕೊಂಡಂಥ ತಲೆಬರಹ, ಜೊತೆಗೆ ಸಿನಿಮಾಗೆ ತಕ್ಕದಾದಂಥ ತಲೆಬರಹ ಅಂತ ನನಗನ್ಸುತ್ತೆ. ಸೊ ಹಾಗ ಹಾಗಾಗಿ ಇದರಲ್ಲಿ ಭಾಗ ಇದರ ಭಾಗವಾಗೋದಕ್ಕೆ ನನಗೆ ತುಂಬ ಸಂತೋಷ ಇದೆ. ನೀವೆಲ್ಲರೂ ಇದನ್ನು ಯಶಸ್ವಿಗೊಳಿಸ್ತೀರಾ ಅನ್ನೋದು, ನಿಮ್ಮ ಸಹಕಾರದಿಂದ ಯಶಸ್ವಿಗೊಳಿಸ್ತೀರಾ ಅನ್ನೋದು ನನ್ನ ನಂಬಿಕೆ. ಧನ್ಯವಾದ.
ನಮ್ಮ ರಾಯಭಾರಿ ಅವರಿಗೆ ತಮ್ಮಿಂದ ಪ್ರಶ್ನೆಗಳು. Is the right person to answer your questions. So ಅದಕ್ಕೆ ಈ
ಖಂಡಿತ ಒಂದು ಇಂಟರಾಕ್ಷನ್ ಆದರೆ ಬೆಟರ್ ಸರ್.
ಹಾಂ, ಅದಕ್ಕೆ
ಸರ್, ನಮ್ಮ ನಡುವಿನ ಬಹಳ ಮಹತ್ವದ ಕಲಾವಿದರು ಕಿಶೋರ್ ಅವರು. ಫಿಲಂ ಫೆಸ್ಟಿವಲಲ್ಲಿ ಅವ್ರ ಜೊತೆ ಸಂವಾದವನ್ನು ಏರ್ಪಡಿಸಿದ್ದೆ. ಫಿಲಂ ಫೆಸ್ಟಿವಲ್ ಟೈಮ್ನಲ್ಲಿ ಅವ್ರ ಜೊತೆ ನಾನು ಒಂದು ಕಾನ್ವರ್ಸೇಷನ್ ಮಾಡಲಿಕ್ಕೆ ಆಸಕ್ತರು ಅವ್ರ ಜೊತೆ ಮಾತಾಡ್ಕೊಂಡಿದ್ದೆ. ಇದೊಂದು ಆಪರ್ಚುನಿಟಿ ಆಗ್ತಾ ಇದೆ.
ಒಳ್ಳೇದಾಯ್ತು ನೀವು ಕೇಳಿದ ಪ್ರಶ್ನೆಯನ್ನ. ಕಿಶೋರ್ ಬಿಡುವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂದು ಇಂಟರಾಕ್ಟಿವ್ ಸೆಷನ್ನ ನಾವು during the festival will do it.
ಖಂಡಿತ ಸರ್, ನಾನು ಯಾವಾಗಲೂ ಅವೈಲೇಬಲ್ ಇರ್ತೀನಿ ಸರ್.
ಮಾಡ್ತೀವಿ. ಒಳ್ಳೇದಾಯ್ತು ನೀವು ಪ್ರಶ್ನೆ ಎತ್ತಿದ್ದು, ಖಂಡಿತವಾಗ್ಲೂ ಮಾತಾಡೋಣ. ಯಾಕಂದ್ರೆ ಅವ್ರಿಗೆ ಆ ಥರದ ವೈಚಾರಿಕವಾಗಿ ಅವರು ಯೋಚನೆ ಮಾಡೋದ್ರಿಂದ it will be very nice to organise. ಯಾಕಂದ್ರೆ ನಾವೀಗ ಕನ್ನಡ ಇದನ್ನು ಮಾಡ್ತಾನೆ ಇದೀವಲ್ಲ, ಅದ್ರ ಜೊತೆನೋ ಅಥವಾ ಇನ್ನೊಂದು ಕಾರ್ಯಕ್ರಮ ಖಂಡಿತವಾಗಿ ನೀವು ಹೇಳಿದ್ದು ಒಳ್ಳೇದಾಯ್ತು, ಮಾಡೋಣ.
Thank you. ಈ ಸಲಹೆಗಾಗಿ ತುಂಬ ತುಂಬ ಧನ್ಯವಾದ. ನಾವು ಕೇಳ್ತಾ ಇದ್ರೆ ಅವರು ಹ್ಞೂ ಅಂತ ಹೇಳ್ತಾ ಇರಲಿಲ್ಲ, ತಾವು ಕೇಳಿದಿರಾ, ಈಗ ನಾವು ಅವರ ಮೇಲೆ ಒತ್ತಡ ತರ್ತೀವಿ.
ಸರ್, ಅಧ್ಯಕ್ಷರಿಗೆ
ಇಲ್ಲ, ಖಂಡಿತ ಸರ್, ಇರ್ತೀನಿ, ನಾನು ಇರ್ತೀನಿ.
ಅಧ್ಯಕ್ಷ.
ಸಂವಾದಕ್ಕೆ ಯಾವಾಗಲೂ ಸಿದ್ಧ.
ಅಧ್ಯಕ್ಷರು ಅಧ್ಯಕ್ಷರಿಗೆ ಸರ್, ಸಾಧು ಸರ್ ನಿಮಗೇನೆ. ಸೊ ಈ ಫೆಸ್ಟಿವಲ್ ಆರಂಭ ಆದ ತಕ್ಷಣ ನಿರ್ದೇಶಕರ ಸಂಘ, ಸತೀಶ್ ನ್ಯೂಸ್ ಏಟೀನಿಂದ ಸರ್, ನಿರ್ದೇಶಕರ ಸಂಘ ನೇರವಾಗಿ ಒಂದು ಗಂಭೀರವಾದಂಥ ಆರೋಪ ಮಾಡಿದೆ ಸರ್. ಸೊ ಒಂದಷ್ಟು ಅ, ಅ, ಪ್ರಶಸ್ತಿಗಳ ವಿಚಾರದಲ್ಲಿ ಸಿನಿಮಾವನ್ನು ನೋಡದೆ ಒಂದಷ್ಟು ಸಿನಿಮಾಗಳನ್ನು ಪರಿಗಣನೆ ಮಾಡಿದ್ದಾರೆ. ಈ ರೀತಿಯಾದಂಥ ಒಂದಷ್ಟು ಸಾಕಷ್ಟು ಆರೋಪಗಳು ಬಂದಿದೆ. ಆರೋಪಕ್ಕೆ ನಿಮ್ಮ ಒಂದು ಮೊದಲ ಉತ್ತರ.
ಈಗ ಈ ವಿಷಯ ಬಗ್ಗೆ ನಾನೇ ಮಾತಾಡ್ತೇನೆ. ಆ, ಸದರಿ ಆ, ಈ ಆ, ನಿಮಗೂ ಗೊತ್ತಿರೋ ಹಾಗೆ ಈಗ ಈ ಕೇಸ್ ಹೈಕೋರ್ಟಲ್ಲಿ ಇದೆ. So it will be sub judice for any one of us to comment. ಅದಕ್ಕಾಗಿ ಅದ್ರ ಬಗ್ಗೆ ಮಾತನಾಡೋದು ಸೂಕ್ತ ಅಲ್ಲ.
ಅಲ್ಲ, ಸಿನಿಮಾ ನೋಡ್ತೀರಾ, ಆ ಸಿನಿಮಾಗಳನ್ನ ಆಯ್ಕೆ ಮಾಡಿದ್ದಾರೆ ಅನ್ನುವಂಥದ್ದು
ಮೇಡಮ್, ನಿನ್ನೆ ಹಿಯರಿಂಗ್ ಅಲ್ಲಿ ನಾವು ವಿಡಿಯೋನ ನೋಡಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ನಾವು ಅದು ಈಗ ನೋಡಿ, it
ಒಂದು ಜೂರಿ ಕಮಿಟಿ ಅನ್ನೋದೊಂದು ಇರುತ್ತಲ್ವ ಮೇಡಮ್?
sir,
is
download ಮಾಡ್ಕೊಂಡು ನೋಡಿದೀವಿ ಅಂತ ಹೇಳಿದ್ದಾರೆ ಅವರು. ಫಿಲ್ಮ್ ಅನ್ನು ಈಗ ಸಬ್ಮಿಟ್ ಮಾಡ್ಲಿಕ್ಕೆ ಹೇಳಿದ್ರು, ಬೆಳಗ್ಗೆ ಬರ್ಲಿಲ್ಲ ಲಾಯರ್.
ಒಂದು ಜ್ಯೂರಿ ಕಮಿಟಿ ಅನ್ನುವಂಥದ್ದು ಇರುತ್ತೆ. ಆ ಜ್ಯೂರಿ ಕಮಿಟಿಗಳಿಗೆ ಸಿನಿಮಾ ನೋಡೋದಕ್ಕೆ ಒಂದು ಥಿಯೇಟರ್ ಬುಕ್ ಆಗಿರುತ್ತೆ, ಅಲ್ಲಿ ಅವ್ರು ಹೋಗಿ ನೋಡಬೇಕು ಸಿನಿಮಾನ.
ಇವರೇ ಬ್ರದರ್, ನಾನು ಈ ವಿಷಯ ಕೋರ್ಟಲ್ಲಿ ಇರೋದ್ರಿಂದ ಆನ್ಸರಬಲ್ ಟು ಕೋರ್ಟ್, ಯಾಕೆಂದರೆ ಅದರಿಂದ ಇರೋದ್ರಿಂದ ನಾವು ಮಾತಾಡಂಗಿಲ್ಲ.
ಈ ವಿಷಯದ ಬಗ್ಗೆ ಇಲ್ಲ, ಈ ವಿಷಯದಲ್ಲಿ ನಮ್ಮ ನಿಲುವು ಇಲ್ಲ ಅಂತ ಇಲ್ಲ, ಈ ವಿಷಯದಲ್ಲಿ ನಮ್ಮ ನಿಲುವು ಇದೆ.
ಒಂದು ನಿಲುವು ಇಲ್ಲ ಇದೆ,
ಆ ನಿಲುವು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಈ ವೇದಿಕೆ ಈಗ ಸೂಕ್ತವಲ್ಲ, ಯಾಕಂದ್ರೆ ಇದು ವಿಷಯ ಕೋರ್ಟ್ ಮುಂದೆ ಇದೆ.
ಆಗಲ್ಲ ಅಲ್ಲ, ಕೋರ್ಟಲ್ಲಿ
ಸರ್, ಇವಾಗ ಅಕಾಡೆಮಿ ಕೆಲಸ ಸರ್ ಸರ್ ಸಾಧು ಸರ್, ಅಕಾಡೆಮಿ ಕೆಲಸ ಪ್ರತಿ ವರ್ಷ ಕೇವಲ ಬಿಫ್ಸ್ ಆಯೋಜನೆ ಮಾಡೋದು ಒಂದೇನಾ?
ತೀರ್ಪು ಬರುತ್ತೆ ಸರ್.
ಈ ಪ್ರಶ್ನೆ ಏನಕ್ಕೆ ಅಂತಂದ್ರೆ, ನಿರ್ದೇಶಕರ ಸಂಘದಿಂದ ಒಂದು ಸುದ್ದಿಗೋಷ್ಠಿ ಮಾಡಿದ್ರು ಅಂದ್ರೆ ಜೊತೆನಲ್ಲಿ ಎಲ್ಲಾ ಸಂಘಗಳನ್ನ ಒಟ್ಟಿಗೆ ನಡ್ಸ್ಕೊಂಡು ಹೋಗ್ಬೇಕಾಗಿರೋದು ಅಕಾಡೆಮಿ ಕರ್ತವ್ಯ. ಆದ್ರೆ ನಿರ್ದೇಶಕರ ಸಂಘವನ್ನ ಒಂದ್ಸರಿನೂ ಅವರು ಯಾವುದೇ ಸಭೆಗೆ ಕರೆದಿಲ್ಲ, ಕಡೆಗಣಿಸಿದ್ದಾರೆ.
ಮುಂದಕ್ಕೆ ಶುರು ಮಾಡ್ತೀವಿ. ಶುರು ಮಾಡಿದಾಗ ಪ್ರತಿಯೊಬ್ಬರನ್ನ ಕರಿತೀವಿ. ಆ ಕೆಲಸಗಳು ಶುರು.
ಅಂದ್ರೆ ಈ ಬಾರಿ ಯಾಕೆ ಈ ತರ ಆಯ್ತು?
ಈ ಬಾರಿ ಕೆಲಸ ಅಂದರೆ ನಾನು ಬಂದು ಎರಡು ತಿಂಗಳಾಗಿದೆ, ಇನ್ನು ಯಾವ ಕೆಲಸಗಳು ಶುರು ಆಗಿಲ್ಲ. ಅದಕ್ಕೆ ಕಾರಣಗಳಿದ್ದಾವೆ. ಶುರು ಮಾಡಿ ಮಾಡೇ ಮಾಡ್ತೀವಿ. ಯಾಕೆಂದರೆ ಪ್ರತಿ ವರ್ಷವೂ ಒಂದೊಂದು ಕೆಲಸಗಳನ್ನ ಎಲ್ಲ ಅಧ್ಯಕ್ಷರು ಮಾಡ್ಕೊಂಡಿದ್ದಾರೆ, ನಾನು ಮಾಡಬೇಕು, ಮಾಡ್ತಾಯಿದ್ದೀವಿ. ಎಲ್ಲವನ್ನೂ ಸರ್ಕಾರ ಕೊಟ್ಟಿದ್ವಿ, ಏನೇನು ಕೆಲಸಗಳಿದ್ದಾವೆ ಪ್ರತಿಯೊಂದು ಕೊಟ್ಟಿದೆ, ಆಗಬೇಕು.
ಸರ್, ಮಾರ್ಚ್ ಮೂರು ವಿಶ್ವ ಕನ್ನಡ ಸಿನಿಮಾ ಒಳ್ಳೆ ವಿಚಾರ ಸರ್ ಮಾಡ್ತಾ ಇರುವಂಥದ್ದು. ಸೊ ಪ್ರತಿ ವರ್ಷ ನಾವು ಒಂದು ಐದಾರು ವರ್ಷದಿಂದ ಕೇಳ್ತಾನೆ ಬರ್ತಾ ಇದೀವಿ. ಬರುವಂಥ ಅಧ್ಯಕ್ಷರು ಗಬ ಗಮನ ಕೊಡ್ತೀವಿ ಅಂತಾರೆ, ಯಾರೂ ಕೊಡ್ತಾ ಇಲ್ಲ. ಯಾಕೆ ಸರ್ ನಮ್ಮ ಥಿಯೇಟ್ರುಗಳು ತುಂಬ ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ಒರಾಯನ್ ಮಾಲಲ್ಲೇ ಮಾಡಬೇಕು? ಏನಕ್ಕೆ ಅಂದರೆ ಮಲ್ಟಿಪ್ಲೆಕ್ಸ್ಗಳು ಕನ್ನಡ ಸಿನಿಮಾಗಳಿಗೆ ಮಾಡುವಂತಹ ಅದನ್ನ ದ್ರೋಹ ವಂಚನೆ ಅಂತಲೇ ಹೇಳ್ಬೋದು. ಸೊ ಇಷ್ಟಿದ್ರೂ ಕೂಡ ಮಲ್ಟಿಪ್ಲೆಕ್ಸ್ಗಳ ಕಡೆನೇ ಯಾಕೆ ನಮ್ಮ ಜನರ ದುಡ್ಡು ತಗೊಂಡಾಗ ಅವ್ರು ಕೊಡಬೇಕು?
ಸಿಂಗಲ್ ಥಿಯೇಟರ್ಗಳಿಗೆ ಯಾಕೆ?
ಕಷ್ಟದಲ್ಲಿರುವಂಥ ಸಿಂಗಲ್ ಸ್ಕ್ರೀನ್ಗಳ ಕಡೆ ಯಾಕೆ ಗಮನ ಕೊಡ್ತಾ ಇಲ್ಲ? ಯಾರೇ ಅಧ್ಯಕ್ಷರು ಬಂದರು ನಾವು ಮುಂದೆ ಅದನ್ನು ಗಮನ ಕೊಡ್ತೀವಿ ಅಂತಾರೆ, ಯಾರು ಕೂಡ ಅದನ್ನ ಮಾಡ್ತಾ ಇಲ್ಲ. ನೀವು ನಿರ್ಮಾಪಕರಿದ್ದೀರಿ, ನಿರ್ದೇಶಕರಿದ್ದೀರಿ. ಸೊ ಇದೆಲ್ಲ ಸಮಸ್ಯೆಗಳು ಗೊತ್ತಿದ್ದು ಕೂಡ ಯಾಕೆ ನೀವು ಚಿತ್ರಮಂದಿರಗಳ ಕಡೆ ಗಮನ ಕೊಡ್ಬೋದಾಗಿತ್ತಲ್ವ ಸರ್ ನೀವಾದ್ರೂ?
ನಮ್ಮ ವಿದ್ಯಾಶಂಕರ್ ಅವ್ರು ಹೇಳ್ತಾ ಇರೋದು ಕರೆಕ್ಟ್ ಆನ್ಸರ್. ಯಾಕೆಂದರೆ ಒಂದು ನನ್ನ ನನಗನ್ಸಿದ್ದು ಈ ಚಿತ್ರೋತ್ಸವ ಅನ್ನೋದೇನಿದೆ, ಒಂದು ಕಡೆ ಇದ್ದಾಗ ಮಾತ್ರ ಜನರಲ್ಲಿ ಸೇರ್ತಾರೆ, ಪ್ರತಿಯೊಂದು ಕೆಲಸನೂ ಅಲ್ಲಾಗುತ್ತೆ. ಯಾಕಂದರೆ ಅಲ್ಲಿ ಪ್ರೆಸ್ ಮೀಡಿಯಾ ಇರುತ್ತೆ, ಮತ್ತು ಸ್ಟಾರ್ಸ್ ಇರುತ್ತೆ, ಎಲ್ಲರೂ ಇರ್ತಾರೆ. ಒಂದು ಜಾಗದಲ್ಲಿ ಇದ್ದಾಗ ಮಾತ್ರ ಎಲ್ಲರೂ ಸೇರೋದಕ್ಕೆ ಸಾಧ್ಯ.
ಸರ್, ಹಿಂದೆ ಎಲ್ಲ ಸುಚಿತ್ರ ಮಾಡ್ತಾ ಇದ್ರು, ಬಾದಾಮಿ ಹೌಸಲ್ಲಿ
ಒಂದ್
ಈಗಲೂ ಮಾಡ್ತಾ ಇದೆಯಲ್ಲ ಸರ್?
ಮಾಡ್ತಾ ಇದ್ರು.
ನಿಮಿಷ ಒಂದ್ ನಿಮಿಷ ಇದ್ರ ಬಗ್ಗೆ
ಅಲ್ಲಲ್ಲ, ಮಾಡ್ತಾ ಇದ್ರು ಅವಾಗೆಲ್ಲ ಜನ
ಇದಾವೆ ಇದೆ.
ಕ್ಲಾರಿಫಿಕೇಶನ್ ಕೊಡಿ.
ನೋಡ್ತಾ ಇದ್ರು, ಈಗ ಯಾಕೆ ಆಗ್ತಾ ಇಲ್ಲ?
ಅಲ್ಲ, ಅವರಿಗೆ ಹೇಳಿದಾಗ ಪೂರಕವಾಗಿ ಒಂದೆರಡು ಮಾತನ್ನ ಹೇಳ್ಬೋದು.
ಹಾಂ,
ಒಂದೇನು ಅಂತಂದ್ರೆ, ಚಿತ್ರೋತ್ಸವ ಅವ್ರು ಹೇಳೋದು ಒಂದ್ ಕಡೆಗೆ ಒಂದು ನಿಜ. I would also love like the way you are saying, definitely ಆ ಥರ ಆಗಿದ್ರೆ ಚೆನ್ನಾಗಿರುತ್ತೆ. ಕೇರಳದಲ್ಲಿ ಮಾತ್ರ ಆಗ್ತಾ ಇದೆ ಇವಾಗ, ಇಂಡಿಯಾದಲ್ಲಿ ಆಗ್ತಾ ಇಲ್ಲ. ಕೇರಳದಲ್ಲಿ ಒಂದು ಕಡೆ ಮಾತ್ರ ಆ ಥರ, ಯಾಕಂದ್ರೆ ಅಲ್ಲಿ ಮಲ್ಟಿಪ್ಲೆಕ್ಸ್ಗಳಷ್ಟು ಇಲ್ಲ. ಹಾಗಾಗಿ ಇಂಡಿವಿಜುವಲ್ ಥಿಯೇಟರ್ ಅದು ಹತ್ತಿರದಲ್ಲಿದೆ. ತ್ರಿವೇಂದ್ರಮಲ್ಲಿ ನೀವು ನೋಡಿದ್ರೆ ಎಲ್ಲ ಥಿಯೇಟರ್ಗಳು ನೀವು ವಾಕಿಂಗ್ ಡಿಸ್ಟೆನ್ಸ್ ಅಲ್ಲಿ ಇದಾವೆ, ಒಂದು ಹತ್ತತ್ರನೇ ಎಲ್ಲವೂ ಇದೆ. ಹೆಚ್ಚು ಅಂದ್ರೆ ಹದಿನೈದು ನಿಮಿಷ ವಾಕು ಅಥವಾ ಅರ್ಧ ಗಂಟೆ ವಾಕಲ್ಲಿ ನೀವು ಇನ್ನೊಂದು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡ್ಬೋದು. ಸಾಮಾನ್ಯವಾಗಿ ಏನಾಗುತ್ತೆ, ಚಿತ್ರೋತ್ಸವಕ್ಕೆ ಬರೋ ಆ, ಇವರಿಗೆಲ್ಲ ಪ್ರತಿನಿಧಿಗಳಿಗೆ ಸಾಮಾನ್ಯವಾಗಿ ಒಂದು ಸಿನಿಮಾ ಇದಿಲ್ಲ, ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗ್ತಾರೆ. ಆ ಒಂದು ಉದ್ದೇಶದಿಂದ ಹತ್ರ ಹತ್ರ ಇರೋ ಸಿನಿಮಾಗಳನ್ನ ಮಾಡ್ತೀವಿ. ನೀವು ಹೇಳೋದು ಬಹಳ I mean ideal ಆದ ಸಿಚುಯೇಷನ್, ಐಡಿಯಲ್ ಆದ ಸಿಚುಯೇಷನ್ ಬೆಂಗಳೂರಲ್ಲಿ. ಇನ್ಫ್ಯಾಕ್ಟ್ ನಾವು ಒರಿಯಾನ್ ಜೊತೆಗೇನೆ, ನಿಮ್ಗೆ ಜ್ಞಾಪಕ ಇದೆಯೋ ಇಲ್ಲ, ಮೂರು ವರ್ಷದ ಹಿಂದೆ ನವರಂಗ್ ಥಿಯೇಟರ್ ತಗೊಂಡು ಮಾಡಿದ್ವಿ, ಪ್ರಯೋಗ ಮಾಡಿದ್ವಿ, ನವರಂಗಲ್ಲೂ ಮಾಡಿದ್ವಿ ನಾವು. ತೀರಾ ಕಡಿಮೆ ಇದು ಪಾರ್ಟಿಸಿಪೇಷನ್ ಇತ್ತು ಅದಕ್ಕೆ, ಜನ ಬರಲೇ ಇಲ್ಲ ಅದಕ್ಕೆ. ಒಂದು ಫುಲ್ ಇದು big theatre, Navrang is big theatre, Orion Mall ಜೊತೆಗೇನೆ ಅದನ್ನು ತಗೊಂಡ್ವಿ. ಈಗಲೂ ಬರ್ಲಿಲ್ಲ, ಆ ಬರಲ್ಲ.
ಆಪ್ಷನ್ ಕೊಟ್ಟಾಗ ಜನ ಬರಲ್ಲ ಸರ್, ಆಪ್ಷನ್ ಕೊಟ್ಟಾಗ ಬರಲ್ಲ ಜನ.
ಅಲ್ಲ ಅದಕ್ಕೆ
ಅಲ್ಲ, ಅದು ನೀವು ಕಂಪ್ಲೀಟು ಒರಾಯನ್
ಬರ್ತಾರೆ ಅಂತ.
ಅಲ್ಲ ಹೇ-
ಮಾಲ್ ಮಾಲ್ ಸಂಸ್ಕೃತಿನ ತೆಗೆದ್ರೆ ಖಂಡಿತವಾಗ್ಲೂ ಥಿಯೇಟ್ರಿಗೆ ಬಂದೇ ಬರ್ತಾರೆ ಸರ್.
ಅಲ್ಲ ಹೇಗೆ ನೀವು ನೀವೇ ಒಂದು ಆಪ್ಷನ್ ಕೊಡ್ಬೇಕೀಗ. ಬೆಂಗಳೂರಿನಲ್ಲಿ ಆ ತರ ಹತ್ತತ್ರ ಒಂದು ಒಂದು ಐದಾರು ಐದಾರು ಹೋಗ್ಲಿ.
ತುಂಬಾ ಇದಾವೆ ಸರ್. ಮಾಗಡಿ ರೋಡಲ್ಲಿ ವೀರೇಶ್ ಥಿಯೇಟರ್ ಇದೆ, ಅದ್ಭುತವಾಗಿದೆ. ಊರ್ವಶಿ ಥಿಯೇಟರ್ ಇದೆ, ಅದು ತುಂಬಾ ಚೆನ್ನಾಗಿದೆ.
ಅಲ್ಲಲ್ಲ, ಈ ನಿಮ್ಗೆ ಡಿಸ್ಟೆನ್ಸ್ ದೃಷ್ಟಿಯಿಂದ
ಈ ತರ ಥಿಯೇಟರ್ಗಳು ತುಂಬಾ ಇದಾವೆ ಸರ್.
ಡಿಸ್ಟೆನ್ಸ್
ಡೆಲಿಗೇಟ್ಸ್ಗೆ ಡಿಸ್ಟೆನ್ಸ್ ದೃಷ್ಟಿ ಬಹಳ ಇಂಪಾರ್ಟೆಂಟ್. ಬೆಂಗಳೂರಲ್ಲಂತೂ ಈಗ ಬಹಳ ಕಷ್ಟವಾದದ್ದು. ನೀವು ಹೇಳ್ತಾ ಇರೋದು ಪರ್ಫೆಕ್ಟ್ ಅದು, ಬಟ್ ಅದು ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನೀವು ಹೇಳಿದ suggestion is not wrong, completely right. But ಅದು ಬೆಂಗಳೂರಿನಲ್ಲಿ ಆ ತರದ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಇಲ್ಲ.
ಇಲ್ಲ.
ಈಗ ನೀವು ನೀವು ಹೇಳ್ತಾ ಇರೋದೇ ತಗೊಳ್ಳಿ, ಊರ್ವಶಿ ಥಿಯೇಟರ್ ಎಲ್ಲಿದೆ, ಮಾಗಡಿ ರೋಡಿನ ವೀರೇಶ್ ಥಿಯೇಟರ್ ಎಲ್ಲಿದೆ ಹೇಳಿ ನೀವೇ.
ಇಲ್ಲಿಂದ ಅಲ್ಲಿ ಹೋಗೋಷ್ಟು ಸಾಯಂಕಾಲ ಆಗ್ಬಿಟ್ಟು ಮನೆಗೆ ಹೋಗ್ಬಿಡ್ತಾರೆ.
ಕಷ್ಟ ಆಗ್ತದೆ ಬೆಂಗಳೂರು ಕಷ್ಟ.
ಸರ್, ಪಕ್ಕಾ ಪ್ಲಾನ್ ಮಾಡಿ
I mean correct, your
Bengaluru ಕಷ್ಟ.
ಮಾಡಿದ್ರೆ ಆಗುತ್ತೆ sir.
your ಇಲ್ಲ
ಪ್ರಯತ್ನ ಪಡ್ತಾ ಇಲ್ಲ ಅಷ್ಟೇ ಸರ್.
ಐಡಿಯಾ ಚೆನ್ನಾಗಿದೆ.
ಅಲ್ಲ, ಇವ್ ಅದನ್ನ ಹೇಳಿದ್ನಲ್ಲ ನಾನು, ನವರಂಗ್ ತಗೊಂಡ್ರು ಜನ ಹೋಗ್ಲಿಲ್ಲ. ಓರಿಯನ್ ಮಾಲಿಂದ ನವರಂಗ್ ಹೋಗ್ಲಿಲ್ಲ ಜನ, ಓರಿಯನ್ ಮಾಲಿಂದ ನವರಂಗ್ ಕಡೆ ಹೋಗ್ಲಿಲ್ಲ ಜನ. It was empty as in fact ಆ ವರ್ಷ ನನಗೆ ಇನ್ಸ್ಪೆಕ್ಷನ್ ಬಂದಿದ್ರು ಇಂಟರ್ನ್ಯಾಷನಲ್ ಫೆಡರೇಷನ್ ಇಂದ. I very difficult for me to avoid that theatre to her. She wanted to see all the venues, but unfortunately I could not.
sir, ಎಲ್ಲ ಪ್ರಯೋಗ ಕೇರಳದಲ್ಲಿ ಆಗುತ್ತೆ, ಕರ್ನಾಟಕದಲ್ಲಿ ಯಾಕೆ ಆಗಲ್ಲ ಅಂತ ಸರ್.
ಎಲ್ಲಿ?
ಎಲ್
ಅಲ್ಲ, ಕೇರಳದಲ್ಲಿ ಹೇಳಿದ್ನಲ್ಲ, it is very convenient. I I go to Kerala regularly. ನೀವು ಕೈರಳಿನಲ್ಲೇ ಮೂರು ಥಿಯೇಟರ್ ಒಂದ್ ಕಡೆ ಇದೆ. ಅಲ್ಲಿಂದ ನೀವು ಅಟ್ಲೀಸ್ಟ್ ಒಂದು ಏಳೆಂಟು ಥಿಯೇಟರ್ನ within next fifteen twenty minutes ಅಲ್ಲಿ I can reach ಅಲ್ಲಿ ಕೇರಳದಲ್ಲಿ. ಅಲ್ಲೂ ಸ್ವಲ್ಪ ದೂರದ್ದು ಇದೆ, ಇಲ್ಲ ಅಂತಿಲ್ಲ, ಬಟ್ ಅಟ್ಲೀಸ್ಟ್ ಐದಾರು ಥಿಯೇಟರ್ಗಳನ್ನ ನೀವು ಅರ್ಧ ಗಂಟೆ ಒಳಗಿನ ಓಡಾಟದಲ್ಲಿ ತಲುಪಬಹುದು, ಸಾಧ್ಯ ಇದೆ. ಇಲ್ಲಿ ಆರು.
ಇಲ್ಲ, point point well taken sir.
Point well definitely well taken, definitely.
His his point is well taken, point well taken, and we will see that how best this can be done in a cluster next time.
Yes.
Why not?
Yes.
Why not is a question for us also, and it is considered. It will be recorded in today's minutes, and we will see that how best it can be effective. ಹಬ್ಬ ಹಬ್ಬ ಇದು ಹಬ್ಬ ಮಾಡ್ತಾ ಇದ್ದೀವಿ. ಸೊ ಹಬ್ಬಕ್ಕೆ ಎಲ್ಲರೂ ಒಂದ್ ಕಡೆ ಸೇರಿದ್ರೆ ಅದು ದೊಡ್ಡ ಹಬ್ಬ ಆಗುತ್ತೆ. ಸೊ ಅದಕ್ಕೆ but still we can consider such things. Cluster ಅಲ್ಲಿ ಎಲ್ಲಿ ಎಲ್ಲಿ ಆಗತ್ತೆ, ಅಟ್ಲೀಸ್ಟ್ ಕ್ಲಸ್ಟರ್ ಅಲ್ಲಿ ಎಲ್ಲಿ ಎಲ್ಲಿ ಆಗತ್ತೆ, ಒಂದ್ ಕಡೆ ಮೂರು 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 ಥಿಯೇಟರ್, ಇನ್ನೊಂದು ಕಡೆ ಮೂರು ನಾಲ್ಕು ಥಿಯೇಟರ್, ಸಿಂಗಲ್ ಸ್ಕ್ರೀನ್ಸ್ ಅದು ಇದ್ರೆ ಆ ಥರನೇ ಪರಿಶೀಲನೆ ಮಾಡಿಕೊಂಡು ಮುಂದಿನ ಸರ್ತಿ ಇದು ವಿಚಾರ ಖಂಡಿತ ತಗೋತೀವಿ
ಮಾಡೋಣ.
ಸರ್, ಇನ್ನೊಂದು ವಿಚಾರ, ಎಂಬತ್ತರಿಂದ ಒಂದು ಕೋಟಿ ಏನೋ ಒರಿಯನ್ ಮಾಲ್ ಕೊಡೋ ಬದಲು ಸರ್ಕಾರವೇ ಒಂದು, ಸರ್ಕಾರದ ಹತ್ರ ಜಾಗದ ಕೊರತೆ ಏನಿಲ್ಲ, ನೀವೇ ಯಾಕೆ ಮಾಡಬಾರ್ದು?
ಈ ಪ್ರಪೋಸಲ್ ಇದೆ ಸರ್, ಈ ಪ್ರಪೋಸಲ್.
ಸರ್. ಜಗತ್ತು, government has no business to do business, simple.
ನೀವು ಕಡಿಮೆ ಕಡಿಮೆ ದುಡ್ಡು ಕಡಿಮೆ ದುಡ್ಡು ಸರ್ ಇಂಡಸ್ಟ್ರಿ
ಇದು ಒಂದು ಇಲ್ಲ ಇಲ್ಲ, ನಮ್ದು ಬಿಸ್ನೆಸ್ ಮಾಡೋದು ನಮ್ಮ ಬಿಸ್ನೆಸ್ನೇ ಇಲ್ಲ. ನಾವು ಜನರ ಜನರ ವಿಚಾರ ಮಾಡಬೇಕು, ಜನರ ಸೌಕರ್ಯ ವಿಚಾರ ಮಾಡಬೇಕು, ಅದು ನೋಡ್ಕೊಂಡು ಇದು ಮಾಡ್ತೀವಿ. ಅದಕ್ಕೆ ಥಿಯೇಟರ್ ಕಟ್ಟೋದು, ಅದಕ್ಕೆ ಥಿಯೇಟರ್ಗಳ ಕಾಂಪ್ಲೆಕ್ಸ್ ಕಟ್ಟೋದು, is it our work?
Sir, ಆಮೇಲೆ ಸಿನಿಮಾ
ನೋಡಿ ಸರ್, ಇಂಡಸ್ಟ್ರಿ ಸ್ವಲ್ಪ
Thank you
ಆಯ್ಕೆ ಗುಣಮಟ್ಟದ ಬಗ್ಗೆ ಬಹಳ ದೂರುಗಳು ಬಂದು, ಈಗ ಇಲ್ಲೇ ನೀವು ಫಿಫೆಸ್ಕಿ ವಿಮರ್ಶಕರ ಕೂಟದಿಂದ ಆ, ಇದು ಇಟ್ಕೊಂಡಿದ್ದೀರಾ ಸಂಕೀರ್ಣ. ಅಲ್ಲಿ ಒಂದೇ ಒಂದು ಕನ್ನಡ ಸಿನಿಮಾ ಈ ಸರಿ ಸೆಲೆಕ್ಟ್ ಆಗಿದ್ದು ನಾಳೆ ರಜಾ ಕೋಳಿ ಮಜಾ ಅಂತೇಳಿ ಒಂದು ಸಿನಿಮಾ ಅಭಿಲಾಷ್ ಶೆಟ್ಟಿ ಅವ್ರು ಸೆಲೆಕ್ಟ್ ಆಗಿದೆ. ಬಟ್ ದುರಂತ ಅಂದ್ರೆ ಅದು ಬೆಂಗಳೂರು ಫೆಸ್ಟಿವಲ್ ಅಲ್ಲಿ ಅದೇನೋ ಕಳಪೆ ನಿರ್ದೇಶನನೋ ಆ ಥರದ್ದೇನೋ ಒಂದು ಕೊಟ್ಟು ರಿಜೆಕ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ಏನ್ ಹೇಳ್ತೀರಾ ಸರ್? ಅಂದ್ರೆ ಆಯ್ಕೆ ಬಗ್ಗೆ ಬಹಳ ಗಂಭೀರವಾದ ಆ, ಆರೋಪಗಳು ಬಂದಿದೆ ಇದುವರೆಗೂ.
sir. Poetic licence,
ಹೇಳಿ sir.
poetic licence
Sir, ಇವಾಗ ಹಿಂದಿ ಹಿಂದಿ ಹೇರಿಕೆ ಸರ್, ಹಿಂದಿ ಹೇರಿಕೆಗೆ ಸಂಬಂಧಪಟ್ಟಂಗೆ ಸುಮಾರು ವರ್ಷಗಳಿಂದ ಇದ್ದೇ ಇದೆ, ಬೆಂಗಳೂರಿನಲ್ಲಿ ನಡೀತಾ ಇದೆ.
ಅಷ್ಟೇ ತಾನೇ. ಅದಕ್ಕೆ ಉತ್ತರ ಇಷ್ಟೇ ಇದೆ, ಪೊಯೆಟಿಕ್ ಲೈಸೆನ್ಸ್.
ಓಕೆ, ಓಪನಿಂಗ್ ಸಿನಿಮಾ ಪೈರ್ ಆಯ್ಕೆ ಮಾಡೋದಕ್ಕೆ ಕಾರಣ ಏನು? ಅದು ಹಿಂದಿ ಮೂವಿ ಒಂದು ಓಪನಿಂಗ್ ಸಿನಿಮಾಗೆ ಆಯ್ಕೆ ಮಾಡ್ಕೊಳ್ಳೋದಕ್ಕೆ.
ನಮಗೆ ಇದ್ರೊಳಗೆ ಏನಾಗಿತ್ತು ಅಂತಂದ್ರೆ, ಏಷ್ಯನ್ ಸಿನಿಮಾ ಸೆಲೆಕ್ಷನ್ ಬಂದಿದ್ದ ಸಿನಿಮಾ ಅದು. ಅದರೊಳಗೆ ಅವ್ರು ರೆಕಮೆಂಡ್ ಮಾಡುವಾಗ ಇದನ್ನ ವರ್ಲ್ಡ್ ಸಿನಿಮಾ ಕಾಂಪಿಟೇಷನ್ಗೂ ಕನ್ಸಿಡರ್ ಮಾಡಿ ಅಂತ ಹಾಕಿದ್ದಾರೆ. ವರ್ಲ್ಡ್ ನಮ್ಮಲ್ಲಿ ವರ್ಲ್ಡ್ ಸಿನಿಮಾ ಕಾಂಪಿಟೇಷನ್ ಇಲ್ಲ, ಅದರಿಂದ ಅದನ್ನ ನಾವು ಆಯ್ಕೆ ಮಾಡ್ಕೊಂಡು ಆ ಆ ಲಿಸ್ಟ್ ಒಳಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಬೇರೆ ಏನು ಅದಕ್ಕೆ ವಿಶೇಷವಾದ ಹಿಂದಿ ಅನ್ನೋ ಇದಕ್ಕೆ ಆ ಥರದ್ದೇನೂ ಇಲ್ಲ.
ಟೋಟಲ್ ಎಷ್ಟು ಸಿನಿಮಾಗಳು ಪ್ರದರ್ಶನ ಆಗುತ್ತೆ ಸರ್ ಈ
ಈಗ ನಾವು ಆ ಲಿಸ್ಟನ್ನ ನಿಮಗೆ ಹಿಂದಿನ ಇದರೊಳಗೆ ದೀರ್ಘವಾಗಿ ಕೊಟ್ಬಿಟ್ಟಿದ್ವಿ, ಎಲ್ಲ ಲಿಸ್ಟ್ಗಳು ಏನೇನು ಬರುತ್ತೆ ಅಂತ. ಸುಮಾರು ಅಂದಾಜು ಈಗ ನೋಡಿ, ನಮ್ಮಲ್ಲಿ ಸುಮಾರು ಹನ್ನೊಂದು ಸ್ಕ್ರೀನ್ಸ್ ಅಲ್ಲಿ ಹನ್ನೊಂದು ಪ್ಲಸ್ ಹದ್ ಹದಿಮೂರು ಇದೆ. ಹದಿಮೂರಲ್ಲಿ ನಾವು ಇದರೊಳಗೆ ಕಲಾವಿದರ ಸಂಘದಲ್ಲಿ ಅಂತಾರಾಷ್ಟ್ರೀಯ ಚಿತ್ರ ತೋರ್ಸೋಕ್ಕಾಗಲ್ಲ, ಸಮ ಇದಿದೆ, ಪ್ರೊಜೆಕ್ಷನ್ ಸಮಸ್ಯೆಗಳಿದೆ ಅದರೊಳಗೆ. ಅದು ಬಿಟ್ಟರೆ ಇನ್ನು ಹತ್ತು ಎಲ್ಲೆಲ್ಲ ತೋರಿಸ್ತೀವಿ. ಅದರಲ್ಲಿ ಎರಡು ಎರಡನ್ನ ಜ್ಯೂರಿಗೆ ಬಿಟ್ಟು ಇನ್ನು ಎರಡನ್ನ ನಾವು ಈ ಥರ ಮಾಸ್ಟರ್ ಕ್ಲಾಸಸ್ಸು ಬೇರೆ ಬೇರೆ ಶೈಕ್ಷಣಿಕ ಕೆಲಸಗಳಿಗಾಗಿ ಇಟ್ಕೊಂಡಿದ್ದೀವಿ. ಹಾಗಾಗಿ ನಮಗೆ ಸಿಗೋ ಒಂಬತ್ತು ಥಿಯೇಟ್ರಲ್ಲಿ ನೀವು ಲೆಕ್ಕ ಹಾಕಿದ್ರೆ ನಲವತ್ತೈದು cinema average per per day into seven ಅಷ್ಟು ಸಿನಿಮಾಗಳನ್ನು ತೋರಿಸ್ತೀವಿ. ಇದರಲ್ಲಿ ಬೇರೆ ಬೇರೆ ಸೆಕ್ಷನ್ಗಳಿದ್ದಾವೆ, ಈಗಾಗಲೇ ನಮಗೆ ಇದನ್ನು ಹೇಳಿದ್ದೀವಿ. ಈಗಾಗಲೇ ಎಲ್ಲ ಸೆಕ್ಷನ್ಗಳಲ್ಲೂ ಸಿನಿಮಾ ಇದೆ. ಆದಷ್ಟು ಮಟ್ಟಿಗೆ ಎಲ್ಲ ಸೆಕ್ಷನ್ಗಳಲ್ಲೂ ಕನ್ನಡ ಸಿನಿಮಾಗಳು ಇರ್ತವೆ, ಬೇರೆ ಬೇರೆ ರೀತಿಯಲ್ಲಿ ಬಂದಿದ್ದಾವೆ. ಈಗ ಶಾ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿರುತ್ತೆ, ಇದರಲ್ಲಿ ಬಯೋಪಿಕ್ಸ್ ಅಲ್ಲಿ ಇರುತ್ತೆ, ಬೇರೆ ಬೇರೆ ವರ್ಗಗಳಲ್ಲಿ Short films ಇದೆ.
Short films
ಇದೊಂದು ವಿಶೇಷವಾದ ಒಂದು ಸೆಕ್ಷನ್ ಇದೆ, ಸರ್ವ ಜನಾಂಗದ ಶಾಂತಿಯ ತೋಟ ಒಂದು ಥೀಮ್ ಅಲ್ಲಿ ಮಾಡ್ತಾ ಇದೀವಿ. ಅದರಲ್ಲಿ ತುಂಬಾ ಶಾರ್ಟ್ ಫಿಲ್ಮ್ಸ್ ಇದೆ, all India level short films ಇದೆ, ಕನ್ನಡ ಸಿನಿಮಾಗಳು ಇದಾವೆ. ಅದರೊಳಗೆ ನಮ್ಮ ಈ ಸಲ ಕಾನ್ ಅದರಲ್ಲಿ ಬಂದ ಪ್ರಶಸ್ತಿ ಬಂದ ನಮ್ಮ ಚಿದಾನಂದ್ ನಾಯಕ್ ಅವ್ರ ಸಿನಿಮಾ ಕೂಡ ನಾವು ತೋರಿಸ್ತಾ ಇದೀವಿ ಅದರೊಳಗೆ. ಹೀಗಾಗಿ ಸುಮಾರು ಅಂದಾಜು ನಿಮ್ಗೆ ಹೇಳಿದಂಗೆ ನಲವತ್ತೈದು cinema average per day for seven films, nearly three hundred shows, more than almost four hundred shows ಇರುತ್ತೆ. ಅಂಡ್ ಜನರಲಿ ಎಲ್ಲ ಸಿನಿಮಾಗಳು ಎರಡೆರಡು ಶೋ ಇರುತ್ತೆ, ಅನ್ಲೆಸ್ ನಮಗೆ ಪರ್ಮಿಷನ್ ಸಿಕ್ಕದೆ ಹೋದರೆ. ಕೆಲವಕ್ಕೆ ಒಂದೇ ಶೋ ಪರ್ಮಿಷನ್ ಕೊಟ್ಟಿರ್ತಾರೆ, ಅದಕ್ಕೆ ಒಂದು ಶೋ ಬಿಟ್ಟರೆ ಇನ್ನೆಲ್ಲವೂ ಎರಡೆರಡು ಶೋಗಳಿರುತ್ತೆ general all the films. Thank you.
Kishore sir,
Competition section ಮತ್ತೆರಡು ಸಿನಿಮಾ ಆ್ಯಡ್ ಆಯ್ತಾ ಸರ್?
ತುಂಬಾ
ಏನಪ್ಪ, ಯಾವುದು
ಹೊಸದಾಗಿ ಆ್ಯಡ್ ಆಯ್ತಾ ಸಿನಿಮಾ? ಕಾಂಪಿಟೇಷನ್ ಸೆಕ್ಷನ್ಗೆ ಇನ್ನೆರಡು ಸಿನಿಮಾಗಳು ಆ್ಯಡ್ ಆಯ್ತಾ ಹೊಸದಾಗಿ ಅನೌನ್ಸ್ ಮಾಡಿದ ಮೇಲೆ ಕಾಂಪಿಟೇಷನ್ ಸೆಕ್ಷನ್?
ಯಾವ ಯಾವುದಕ್ಕೆಪ್ಪ ಯಾವುದಕ್ಕೆ ಯಾವುದಕ್ಕೂ ಆಗಿಲ್ಲ, ಕನ್ನಡದಲ್ಲೂ ಆಗಿಲ್ಲ. ಈಗ ಇದನ್ನ ನಾವು ಓಪನಿಂಗ್ ಸಿನಿಮಾ ಅಂತ ಮಾಡ್ತಾ ಇರೋದ್ರಿಂದ ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದೀವಿ ಅದನ್ನು.
ಕಿಶೋರ್ ಸರ್ ಮೊದಲಿಗೆ ನಿಮಗೆ ಶುಭಾಶಯಗಳು ಸರ್, ನೀವು ರಾಯಭಾರಿ ಆಗಿರೋದಕ್ಕೆ ಖುಷಿ ವಿಚಾರ. ಸೊ ನಾನಾಗಲೇ ಹೇಳಿದಾಗ ಒಂದು ಐದಾರು ವರ್ಷಗಳಿಂದ ಫಿಲ್ಮ್ ಫೆಸ್ಟಿವಲ್ ಅಂದರೆ ನಮ್ಮ ಇಂಟರ್ನ್ಯಾಷನಲ್ ಆದರೂ ಕೂಡ ಬೆಂಗಳೂರಿನಲ್ಲೇ ನಡೆದ್ರು ನಮ್ಮ ಇಂಡಸ್ಟ್ರಿಯಿಂದ ನೀರಸ ಪ್ರತಿಕ್ರಿಯೆ. ಸೊ ನೀವು ಇರ್ತೀರಾ, ಸಾಧು ಸರ್ ಇದ್ದಾರೆ, ಇಂಡಸ್ಟ್ರಿಯಲ್ಲಿ ಒಳ್ಳೆ ಒಡನಾಟ ಇದೆ ಸರ್ ಇಬ್ರಿಗೂ. ನಮ್ಮ ನಟ ನಟಿಯರನ್ನ ಇದರಲ್ಲಿ ಇನ್ವಾಲ್ವ್ ಮಾಡೋದಕ್ಕೆ ಏನಾದರೂ ಪೂರಕವಾದಂಥ ಕೆಲಸ ಮಾಡಿರ್ಬೋದು, ಮಾಡಿದ್ದೀರಾ ಅಂತ
ಹೌದು, ನಿಮ್ಗೆ ಹೇಳೋದು ಮರ್ತ್ಬಿಟ್ಟೆ. ಈಗ ಒರೈನ್ ಮಾಲಲ್ಲಿ ಅದಕ್ಕೆ ಅಂತ ಒಂದು ಎರಡು ಸ್ಟೇಜ್ನ ಸೆಪ್ರೇಟಾಗಿ ಕ್ರಿಯೇಟ್ ಮಾಡಿದ್ವಿ.
ಇದೊಂಥರ ಸಜೆಷನ್ಸ್ ನೋಡಿ, ನಾವು ಇದು ಮಾಡಿ ಇದನ್ನು ನೀವು ನಾವು ಹೇಳ್ತಾ ಇದ್ದೀವಿ ನಿಮಗೆ.
ಒಂದು ಪ್ರೆಸ್ನವ್ರು ಅಂದರೆ ಥಿಯೇಟ್ರ್ ಒಳಗೆ ಬಿಟ್ಟು ಈಗ ನನಗೆ ನಮಗೆ ಪ್ರತ್ಯೇಕವಾದ ಜಾಗವನ್ನು ಒರೈನವರೇ ನಮಗೆ ಅವರೇ ಕೊಟ್ಟಿದ್ದಾರೆ. ನಿಮಗೆ ಆ ಕಿಡ್ಸ್ ಪ್ಲೇಗೆ ಅಂತ ಒಂದು ಜಾಗ ಇತ್ತು, ನೀವು ನೋಡಿರ್ಬೋದು ಮೇಲೆ, ಆ ಜಾಗನ ನಮಗೆ ಬಿಟ್ಟು ಕೊಟ್ಟಿದ್ದಾರೆ. ಅಲ್ಲಿ ಎರಡು ಪ್ರೆಸ್ನವ್ರಿಗೂ ಅಲ್ಲಿರುತ್ತೆ ಒಂದು. ಇನ್ನೊಂದು ಡೈಲಿ ಒಂದಷ್ಟು ಸ್ಟಾರ್ಸ್ ಬಂದು ಅಲ್ಲಿ ನಮ್ಮ ಏನು ಇವರು ಜನರಿಗೆ ಸ್ವಲ್ಪ ಒಂದು ಎಂಟರ್ಟೈನ್ಮೆಂಟ್ ಆಗ್ಬೋದು, ಫೋಟೋಸ್ ಆಗ್ಬೋದು, ಆ ಥರ ಎವ್ರಿ ಡೇ ಎಂಟರ್ಟೈನ್ಮೆಂಟ್ಗೆ ಅಂತಲೇ ಸ್ಟಾರ್ಗಳಿಗೆ ಹೇಳ್ತಾ ಇದ್ವಿ. ಅದು ಒಂದು ಲಿಸ್ಟೇ ಇದೆ ನಮ್ಮ ಹತ್ರ, ಸ್ಟಾರ್ಸ್ ಅಂತಲೇ ಆ ವೇದಿಕೆಗೆ ಹೆಸರು
ರಿವೀಲ್ ಮಾಡ್ಬೋದಾ ಸರ್ ಅದೆಷ್ಟು?
ಮಾಡ್ಬೋದು.
ಬರುತ್ತಲ್ಲ, ಬರುತ್ತೆ. ಇವತ್ತು ಇವತ್ತು ಎಲ್ಲ everything will be on the net.
ಯಾರು ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಈಗ ಈಗ ಬರ್ತೀನಿ ಅಂತ ಹಂಪಿಗೆ ಹೋಗ್ಬಿಟ್ರೆ ಕಷ್ಟ. ಸೊ ಬರೋರು ಬಂದೇ ಬರ್ತಾರೆ.
ಇವತ್ತು ಇವತ್ತು ಶೆಡ್ಯೂಲ್ನ ಫಸ್ಟ್ ತ್ರೀ ಡೇಸ್ ಶೆಡ್ಯೂಲ್ನ ನಿಮಗೆ ವೆಬ್ಬಲ್ಲಿ ಸಿಗುತ್ತೆ, ಇವತ್ತು ಸಂಜೆ ಒಳಗೆ ಸಿಗುತ್ತೆ.
ಸರ್, ಆದ್ರೂ
ಸ್ಟಾರ್ ಶೆಡ್ಯೂಲ್ ಸಿಗಲ್ಲ.
ಇದನ್ನ catalogue and the book you have to give it the people who watch the film.
ಸ್ಟಾರ್ ಒಂಥರ
That is very important.
It will be. For this we will we will waiting for this press meet.
That the earliest.
Today it will be released.
ಇಲ್ಲ ಇಲ್ಲ,
No, sir, I am not asking that.
No, no, that we will be releasing
Catalog, ಹಾ, ಆ ದಿವಸ
Yeah.
on on the.
ಹಾ.
It is about the general public. I am speaking about the general public. Basically, cineists wanted to see the film. They wanted to select it. If you give them the book together with a catalog, then they can they can choose their film.
ಅಲ್ಲ, ಅದೇನ you are getting it on the opening day, ಯಾಕಂದ್ರೆ ನಮ್ಮ ನಾಳೆ ರಿಲೀಸ್ ಆಗೋದ್ರಿಂದ ನಾಡಿದ್ದಿಂದ ಸಿಗುತ್ತೆ.
That's what I am.
ಎಸೆನ್ಷಿಯಲಿ ಇದೊಂದು ಒಂದು ಡಿಸ್ಟಿಂಕ್ಷನ್ ಏನು ಅಂದ್ರೆ, ಯಾರ್ಯಾರು ಡೆಲಿಗೇಟ್ಸ್ ಪೇಯ್ಡ್ ಡೆಲಿಗೇಟ್ಸ್ ಇದ್ದಾರೆ ಅವ್ರಿಗೆ ಕೊಡ್ತೀವಿ. ಈ ಸಲ ಇನ್ನೊಂದು ಏನು ಮಾಡ್ತೀವಿ ಅಂತಂದ್ರೆ, ಎವ್ರಿ ಕೌಂಟರ್ಲಿ will keep this code so that if you you can just scan it and see the whole book in your hands.
Right.
The
So we can
ನಿಮ್ಗಲ್ಲಿ T ವಿಗಳಲ್ಲಿ ಕೂಡ ಡಿಸ್ಪ್ಲೇ ಆಗ್ಬಿಡುತ್ತೆ ಯಾವ ಸಿನಿಮಾ ಪ್ರತಿಯೊಂದು ಸ್ವಲ್ಪ ಚೆನ್ನಾಗಾಗಿದೆ ಸರ್.
ಇಲ್ಲ, ಪ್ರತಿ ಸಲಿನೂ ಪ್ರತಿ ಸಲಿನೂ ಫೆಸ್ಟಿವಲ್ ಅಲ್ಲಿ ಆಗೋ ಪ್ರಾಬ್ಲಮ್ ಅಂದರೆ ಪ್ರತಿ ಸಲಿನೂ ಫೆಸ್ಟಿವಲ್ ಅಲ್ಲಿ ಆಗೋ ಪ್ರಾಬ್ಲಮ್ ಅಂದರೆ ಕ್ಯಾಟ್ಲಾಗ್ ಆ್ಯಂಡ್ ಇದು ಸಿಗದೇ ಇರುವಾಗ ನಮಗೆ ಆಯ್ಕೆ ಯಾವ್ದು ಮಾಡ್ಕೊಳ್ಬೇಕು ಅಂತ ಗೊತ್ತಾಗಲ್ಲ.
ಈಗ ನಿಮ್ಗೆ ಎಕ್ಸ್ಟ್ರಾನೇ ಸಿಗುತ್ತೆ ಸರ್ ಈ ಸರ್ತಿ ಪ್ರತಿಯೊಂದು T V
Thank you very much sir.
ಅಲ್ಲ, ನಿಮ್ಗೆ ಅದು ಇಮಿಡಿಯೇಟ್ ಆಗಿ ಸಿಗುತ್ತೆ.
ಕೂಡ ಎಸ್
ಅಲ್ಲ, it is you can scan it. Every counter I have requested them to put that scanner so that they can see it immediately.
Scan ಮಾಡ್ಬೋದು, you can view also. T ವಿಯಲ್ಲಿ you can view also ಆ
ಇಲ್ಲ,
And a festival book is like a souvenir you carry back home.
theatre ಪ್ರತಿಯೊಂದು
Yeah, you will get it, you will
So we, it's better to.
you get
get that.
<laughs>
Thank you.
yeah, that's that's exactly what I am asking on behalf of the general public. Basically ನಿಜವಾಗಿಯೂ ಸಿನಿಮಾ ಪ್ರೀತಿಸೋರು ಬಂದರೆ ಯಾವ ಸಿನಿಮಾ ನೋಡಬೇಕು ಅಂತ ಗೊತ್ತಾಗೋದಕ್ಕೆ ಅವ್ರಿಗೆ ಬೇಗ ಸಿಗಲಿ ಅಂತ ಅಷ್ಟೇ ಹೇಳ್ತಾ
ನಮಗ್ ಸಿಗುತ್ತೆ then.
ಅದೇ
ಅಲ್ಲ ಅಲ್ಲ
ಇರೋದು
ಖಜಾನೆ ಅವರು ಡಿಜಿಟಲ್ ಏಜ್ ಅಲ್ಲಿ ಡಿಜಿಟಲ್ ಆಗು ಸಿಗ್ತಾ ಇದೆ ನಿಮ್ಗೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್. ಎಲ್ಲರೂ senior citizens will be more in this film festival, don't worry about it.
fine.
Even we like.
We are, huh?
ಯಾಕೆಂದರೆ ನಿಮಗೆ
ಇಲ್ಲಿದೆ ಟೆಂಟ್ ಸಿನಿಮಾ.
ಇದ್ರೂ ಆ ಸಿನಿಮಾಗಳು ಏನು ಹೇಳುತ್ತೆ ಅಂತ you cannot go to the website and check it.
ಟೆಂಟ್ ಸಿನಿಮಾ ಏನಾಗಿದೆ, ಈ digital ಬಂದು ಸುಮಾರು ವರ್ಷ ಆಗಿರೋದ್ರಿಂದ ನಮಗೆ ಕ್ಯಾಮ್ರಾಗಳೆಲ್ಲ ಸಿಕ್ತು. ಯಾವುದು ರೀಲಲ್ಲಿ ಪ್ಲೇ ಮಾಡೋ ಕ್ಯಾಮ್ರಾ, ಆರ್ಕ್ ಕ್ಯಾಮ್ರಾ ಸಿಕ್ತು. ಕಂಪ್ಲೀಟಾಗಿ ಹಾಳಾಗು ಅದನ್ನೆಲ್ಲ ರೆಡಿ ಮಾಡೋಕ್ಕೆ ಟೇಕ್ ಸಿಕ್ಸ್ ಮಂತ್ಸ್, ಆರು ತಿಂಗಳು ಬೇಕು ಅದನ್ನ ರೆಡಿ ಮಾಡೋಕ್ಕೆ. ಎಲ್ಲ ಕ್ಯಾಮ್ರಾ ಕೆಲವರೆಲ್ಲ ಬಿಸಾಕ್ಬಿಟ್ಟಿದ್ದಾರೆ, ಕೆಲವರೆಲ್ಲ ಮುಚ್ಚಿಟ್ಬಿಟ್ಟಿದ್ದಾರೆ, ಅವು ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದ್ದಾವೆ. ಸೊ ಅದರಲ್ಲೇ ನಾವು ತೋರಿಸ್ಬೇಕು ಅನ್ನೋ ಒಂದು ಕಾರಣ. ಇನ್ನೊಂದು ಕಾರಣ ನಮಗೆ ಜಾಗ. ಈಗ ಹೊರನಲ್ಲಿ ಮಾಡಬೇಕು ಅಂದಾಗ ಆ ಥರ ಪ್ಲೇಸ್ ನಮ್ಗೆ ಜನರಿಗೆ ಕೂರಿಸಿ ಒಂದು ಟೆಂಟ್ ಸಿನಿಮಾ ಥರ ಪ್ಲೇ ಮಾಡೋಕ್ಕೆ ಜಾಗ ಇಲ್ಲ. ಬರೋ ನೆಕ್ಸ್ಟ್ ನೆಕ್ಸ್ಟ್ ದಿನಗಳಲ್ಲಿ ಮಾಡಿಸ್ತೀವಿ.
But still efforts are going on. We are trying for that.
ಹಾಂ S, ಯಾ ಮಾಡೇ ಮಾಡ್ತೀವಿ.
We are trying.
ಬಟ್ ಈಗ ಕ್ಯಾಮ್ರಾ ರೆಡಿ ಮಾಡಿಸ್ತಾ ಇದ್ದೀವಿ.
ಇಲ್ಲ, ಇದೇ ಫೆಸ್ಟಿವಲ್ ಅಲ್ಲಿ ಮಾಡೋದು, we are trying for that.
ಇದೆ ಐಡಿಯಾ ಇದೆ,
ಅದು ಇನ್ನೊಂದು ಇನ್ನೊಂದಾಯ್ತು ಪಾಪ, ಸಾಧವ್ರು ತುಂಬಾ ಎಂತೂಸಿಯಾಸ್ಟಿಕ್ ಆಗಿದ್ರು, ಇದು ಜಾಗ ಚೆನ್ನಾಗಿದೆ, ಇದಿದೆಯಲ್ಲ ಇದಕ್ಕೆ ಲೇಕ್ ಹತ್ರ ಮಾಡೋಣ ಅಂತ. ಬಟ್ ಅಲ್ಲಿರೋ ರೆಸಿಡೆಂಟ್ಸ್ ಸ್ವಲ್ಪ ಅಬ್ಜೆಕ್ಷನ್ ಬಂದ್, ಮಕ್ಕಳು ಎಕ್ಸಾಮ್ ನಡೆಯುತ್ತಲ್ಲ, ಎಕ್ಸಾಮ್
ಬಿಡ್ತಾ ಇಲ್ಲ ಅವರೆಲ್ಲ. ಅವರೆಲ್ಲ ಅದಕ್ಕೆ ನಾವು ಹೋಗಿ ಕೇಳ್ತೀವಿ ಅಂತ ಫಸ್ಟೇ ದೊಣ್ಣೆ ಗಿಣ್ಣೆ ಎಲ್ಲ ರೆಡಿ ಮಾಡ್ಕೊಂಡು ಹೆಂಗೆ ಸೌಂಡ್ ಮಾಡ್ತೀರಾ ಅಂತ.
ಇಲ್ಲ, ಮಾಡೇ ಮಾಡ್ತೀವಿ, ಅದು ಸ್ವಲ್ಪ ಟೈಮ್ ತಗೊಳ್ಳಿ. In between at least one two days will try in the end.
We are very
Yes,
ತುಂಬ ಧನ್ಯವಾದಗಳು. ಆ, ಸ್ಪರ್ಧೆಗಿಂತ ಹಬ್ಬ ಇದೆ, ಆ, ಹಬ್ಬ ಥರ ಆಚರಿಸೋಣ. ತಮ್ಮ ಮುಖಾಂತರ ಇಡೀ ಆ, ಆ, ಬೆಂಗಳೂರಿಗೆ, ಇಡೀ ಕರ್ನಾಟಕಕ್ಕೆ ಆ, ಆಮಂತ್ರಣ ಆ, ಕೊಡ್ತಾ ಇದ್ದೀವಿ. ದಯವಿಟ್ಟು ಬನ್ನಿ, let us enjoy enjoy movies. ಆಪಾದನೆ, ಕ್ರಿಟಿಕ್ ಇದ್ದೇ ಇರುತ್ತೆ. ಕ್ರಿಟಿಕ್ ಇಲ್ಲದೆ ಮುಂದೆ ಹೋಗೋಕ್ಕಾಗಲ್ಲ. ತಾವು ಏನಾದರೂ ಹೇಳಿದರೆ ತಾನೇ, ಈಗ ಎರಡು ಮೂರು ಸಲಹೆಗಳು ಬಂತು, ತಾವು ಏನಾದರೂ ಹೇಳಿದರೆ ತಾನೇ ನಾವು ಕರೆಕ್ಟ್ ಮಾಡಲಿಕ್ಕೆ ನಮಗೆ ಅವಕಾಶ ಸಿಗೋದು. ಈ ಸಲಹೆಗಳನ್ನು, ಈ ಕ್ರಿಟಿಕ್ಗಳನ್ನು ಕೂಡ ತುಂಬ ಓಪನ್ ಹಾರ್ಟಿಂದ ಸ್ವಾಗತ ಮಾಡ್ತಾ ಇದ್ದೀವಿ. We will try to improve in this festival also, whatever is possible. ಈಗ ಮುಂದಿನ ಫೆಸ್ಟಿವಲಲ್ಲಿ ಈ ಸಲಹೆಗಳನ್ನು ಖಂಡಿತವಾಗಿ ಗಮನದಲ್ಲಿ ತಗೊಳ್ತೀವಿ. ದಯವಿಟ್ಟು ಆ, ಸ್ನೇಹ ಭೋಜನದ ವ್ಯವಸ್ಥೆ ಇದೆ, please join us. Thank you.
thank you, ತುಂಬ ಧನ್ಯವಾದಗಳು.